ಮಾನವೀಯ ಸ್ನೇಹಿತರ ಒಕ್ಕೂಟದ ವತಿಯಿಂದ ಮಡಿಕೇರಿ ಅಂಬೇಡ್ಕರ್ ಭವನದಲ್ಲಿ ಒಕ್ಕೂಟದ ವಕ್ತಾರರಾದ ಶಶಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಕಾರುಣ್ಯ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭ ಮಾತನಾಡಿದ ಅವರು, ಮಾನವೀಯ ಸ್ನೇಹಿತರ ಒಕ್ಕೂಟ ಈ ಸಮಾಜದ ಸಂಕಷ್ಟದಲ್ಲಿರೋ ಕುಟುಂಬ ನಮ್ಮಿಂದ ಆಗುವ ಸಹಾಯವನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಮುಂದೆ ಕೂಡ ಒಕ್ಕೂಟ ಇದೇ ರೀತಿ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ ಎಂದರು.
ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ನನ್ನೊಂದಿಗೆ ಕೈ ಜೋಡಿಸಿದಂಥ ಎಲ್ಲ ಅಡ್ಮಿನ್ಗಳಿಗೂ, ಸದಸ್ಯರಿಗೂ, ಹಗಲು ರಾತ್ರಿ ಎನ್ನದೆ ನನ್ನ ಜೊತೆಗಿದ್ದಂಥ ಡೇವಿಡ್ ಸರ್ ಇರ್ಬೋದು, ಮೈಕಲ್ ಸರ್ ಇರ್ಬೋದು, ಅನಿಲ್ ಭಾಯ್ ಮತ್ತು ಮಂಜು, ಅನಿಲ್ ಸರ್, ನಾನು ಒಬ್ಬೊಬ್ಬರ ಹೆಸರು ಹೇಳಲ್ಲ, ಎಲ್ಲರೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂದೆ ಕೂಡ ಒಂದು ವಿಷಯ ಹೇಳಲಿಕ್ಕೆ ಮರ್ತಿದ್ದೆ, ಈ ಕಾರುಣ್ಯ ಕಾರ್ಯಕ್ರಮ ನಾವು ಹಿಂದೆ ನೆನೆಸಿದ್ದು ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತ, ಆದರೆ ಸ್ಟಾಪ್ ಮಾಡಬೇಡಿ ಅಂತ ಹೇಳುವಂಥ ನಮಗೆ ಬಹಳಷ್ಟು ಸಲಹೆಗಳು ಬಂದ ಕಾರಣ ಇದನ್ನು ಮತ್ತೆ ಮುಂದುವರಿಸ್ತೇವೆ. ಮುಂದಿನ ವರ್ಷ ಇದಕ್ಕಿಂತ ದೊಡ್ಡದಾಗಿ ಬೇರೆ ರೀತಿಯಲ್ಲಿ ನಾವು ಇದನ್ನು ತಗೊಂಡು ಹೋಗ್ತೇವೆ. ನಿಮ್ಮೆಲ್ಲರ ಸಹಕಾರ ಇರಲಿ, ಬೆಂಬಲ ಇರಲಿ. ಸದಸ್ಯರು ಒಳ್ಳೆ ಒಳ್ಳೆ ಮನಸ್ಸು ಇರುವಂಥ ಸಮಾನ ಮನಸ್ಕರು ಸದಸ್ಯರು ನಮ್ಮ ಒಕ್ಕೂಟಕ್ಕೆ ಬರಲಿ. ವೈದ್ಯರಿದ್ದಾರೆ, ದಾದಿಯರಿದ್ದಾರೆ, ಆಮೇಲೆ ನಮ್ಮ ಕಾನೂನು ಸಲಹೆಗಾರರು ಕೂಡ ಇದ್ದಾರೆ, ಪತ್ರಿಕೆಯವರು ಇದ್ದಾರೆ. ಇಲ್ಲಿ ಯಾರಿಲ್ಲ ಅಂತ ಹೇಳುವಂಥ ಪ್ರಶ್ನೆ ಮಾತ್ರ ಇಲ್ಲ, ಎಲ್ಲರೂ ಇದ್ದಾರೆ. ಹಾಗಾಗಿ ಮತ್ತೆ ನಾವು ನೀವೆಲ್ಲ ಸೇರಿಕೊಂಡು ಅರ್ಹರಿಗೆ ಇದನ್ನು ತಲುಪಿಸುವಂಥ ವ್ಯವಸ್ಥೆ ಮಾಡೋಣ. ಮುಂದೆ ಕೂಡ ಅವರ ಸಂಕಷ್ಟದಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ನನಗೆ ಬಹಳಷ್ಟು ಒಂದು ಶಕ್ತಿ ಬಂದಿದೆ. ನನ್ನ ಎಡ ಮತ್ತು ಬಲದಲ್ಲಿ ಇರುವವರು ಕೂಡ ನನಗೆ ಇದಕ್ಕೆ ಸಂಪೂರ್ಣವಾದಂಥ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ರಿಗೂ ಧನ್ಯವಾದಗಳು.
ಇವತ್ತು ಅರ್ಧ ಅಡಿಗೆ ಅಣ್ಣ ತಮ್ಮನನ್ನ ಕೊಲ್ತಾನೆ ಅಥವಾ ತಾಯಿಯನ್ನ ಕೊಲ್ತಾನೆ, ಯಾರು ಯಾವುದಕ್ಕೂ ಕೂಡ ಹೇಸೋದೇ ಇಲ್ಲ. ಯಾಕೆ? ನಂದು ನಂದು ಅಂತ ಯಾವುದನ್ನು ತಗೊಂಡು ಹೋಗೋದಿಲ್ಲ ಅಂತ ಹೇಳುವ ಸತ್ಯ ಗೊತ್ತಿದ್ರು ಕೂಡ ನಾವು ಸತ್ಯವನ್ನ ಮರೆ ಮಾಡಿಬಿಡ್ತೇವೆ. ಈ ಜೀವನದಲ್ಲಿ ಓಡಾಡುವಾಗ ಆ ಬೂಟಾಟಿಕೆಯೇ ತುಂಬ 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 ಖುಷಿಯಾಗಿ ಹೋಗಿದೆ ನಮಗೆ. ಆದ್ರಿಂದ ಅದೇ ತರ ಬದುಕಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾವುದು ನಿಜವಾದ ಸತ್ಯ, ನನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಳ್ಳುವ ಮಂದಿಯೇ ಹೆಚ್ಚು. ನನಗೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಅನಿಸುತ್ತೆ, ಅವ್ರ ಹತ್ರ ಮಾತಾಡಬೇಕು ಅಂತ ಅನಿಸುತ್ತೆ, ಆದರೆ ಯಾರು ಕೂಡ ಮಾತಾಡೋದಿಲ್ಲ. ಯಾಕೆಂತ ಹೇಳಿದ್ರೆ ನನಗೆ ಬೂಟಾಟಿಕೆಯೇ ಪ್ರಿಯವಾಗಿ ಹೋಗಿದೆ. ಆದ್ರಿಂದ ಬಂಧುಗಳೇ, ಇಂತಹ ಸಂಘ ಸಂಸ್ಥೆ ಏನಿದೆ ಇದನ್ನ ನಾವು ಮೆಚ್ಚಿಕೊಳ್ಬೇಕು. ಬರೀ ಮೆಚ್ಚಿಬಿಟ್ರೆ ಸಾಲೋದಿಲ್ಲ, ನಡೆದಾಟಕ್ಕೆ ಸ್ವಲ್ಪ ಚೈತನ್ಯವನ್ನು ನೀಡಬೇಕಲ್ಲ. ಆದ್ರಿಂದ ಎಲ್ಲರೂ ಕೂಡ ತನು ಮನ ಧನವನ್ನು ಕೂಡ ನೀಡಿ ಸಹಕಾರವನ್ನು ನೀಡಬೇಕು ಅಂತ ಹೇಳ್ತಾ,
ಈ ಒಕ್ಕೂಟ, ಮಾನವೀಯ ಸ್ನೇಹಿತ ಒಕ್ಕೂಟ, ಈ ವಾಟ್ಸಪ್ ಗ್ರೂಪಲ್ಲಿ ನಾನಿದ್ದೆ, ಬಟ್ ನಾನು ಆಕ್ಟಿವ್ ಆಗಿ ಇರಲಿಲ್ಲ. ಇತ್ತೀಚೆಗೆ ನಮ್ಮ ಒಂದು 2 ವಾರದ ಹಿಂದೆ ನಮ್ಮ ME Mohammed ಮತ್ತು ಹನೀಫ್ ಅವರೆಲ್ಲ ನನ್ನ ಕ್ಲಿನಿಕ್ಕಿಗೆ ಬಂದರು.
ಬಂದು ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ಕೇಳಿದ್ರು. ಬಟ್ ನಾನು ಅದು ನೋಡ್ತಾ ಇರ್ತಾ, ಬಟ್ ನಾನು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇರಲಿಲ್ಲ. ಬಟ್ ಇವತ್ತಿನ ದಿನ ನನಗೆ ಒಂದು ಒಳ್ಳೆ ಖುಷಿ ಆಯಿತು. ಈಗ ನಮ್ಮ ಮುಖ್ಯ ಭಾಷಣಗಾರರು ಜಯಕುಮಾರ್ ಮತ್ತು ಇವರು ನಮ್ಮ ಶಕ್ತಿ ಅನಂತಶಯನ ನಮ್ಮ ಮಿತ್ರರು. ಸೊ ಇದು ಈ ಮಾನವೀಯ ಒಕ್ಕೂಟ ತುಂಬ ಅದರ ಏನಂದ್ರೆ, it is above the religion, caste and ಇದು ಅದು ಬಹಳ ಒಂದು ಆಕರ್ಷಕವಾದ ಒಕ್ಕೂಟ. ಸೊ ಇದರ ಉದ್ದೇಶ ತುಂಬ ಚೆನ್ನಾಗಿದೆ. ಆರೋಗ್ಯ, ಶಿಕ್ಷಣ ಮತ್ತು ಆಹಾರ ಇದು ಕೊಡುವಂಥದ್ದು. ಇದು ಮಾನವರಿಗೆ, ಯಾರಿಗೆ ನೀಡಿ ಪೀಪಲ್ ಇದ್ದಾರೆ ಅವ್ರಿಗೆ ಕೊಡುವಂಥದ್ದು. ಈಗ ನಾವು ನಮ್ಮ ಸಂಸ್ಥೆ, ನಂದು ಕೊಡಗಿನ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅಂತ ಇದೆ. ನಾವು ಪ್ರತಿ ಒಂದು 20-25 ವರ್ಷದಿಂದ ನಾವು ಉಚಿತ ಕ್ಯಾಂಪ್ಸ್ ಮಾಡ್ಕೊಂಡು ಬಂದಿದ್ದೇವೆ, ಉಚಿತ ಶಸ್ತ್ರಚಿಕಿತ್ಸೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಅಶ್ವಿನಿ.
ಈ ಕಾರ್ಯಕ್ರಮವು ತುಂಬ ಪ್ರಯೋಜನಕಾರಿಯಾಗಿದೆ. ಇನ್ನು ಮುಂದೆಯೂ ಇನ್ನೂ ಹೆಚ್ಚಿನ ಸ್ನೇಹಿತರು ಸೇರಿ ಫಲಾನುಭವಿಗಳಿಗೆ ಆದಷ್ಟು ಪ್ರಯೋಜನಕಾರಿಗಳನ್ನು ಮಾಡಬೇಕೆಂದು ನಾನು ಹಾರೈಸ್ತೇನೆ. ಹಾಗೂ ದೇವರು ಎಲ್ಲರಿಗೂ ಆರೋಗ್ಯ, ಆಯುಸ್ಸು, ನೆಮ್ಮದಿ ಕೊಟ್ಟು ಕಾಪಾಡಲಿ ಎಂದು ಬೇಡಿಕೊಳ್ಳುತ್ತೇನೆ.
ಕಾರ್ಯಕ್ರಮದ ಉದ್ಘಾಟನೆಯಿಂದ ಮಡಿಕೇರಿ ನಗರಸಭಾ ಮಾಜಿ ಅಧ್ಯಕ್ಷರಾದ ನಂದಕುಮಾರ್ ಅವರು ನೆರವೇರಿಸಿ ಮಾತನಾಡಿ, ಈ ಒಕ್ಕೂಟ ಕಾರ್ಯಕ್ರಮ ಚಟುವಟಿಕೆ ಮೆಚ್ಚುವಂಥದ್ದು. ಮತ್ತಷ್ಟು ಒಳ್ಳೆಯ ಕೆಲಸ ನಿಮ್ಮ ಒಕ್ಕೂಟದ ಮೂಲಕ ನಡೆಯಲಿ. ಮುಂದಿನ ದಿನಗಳಲ್ಲಿ ನಾನು ಕೂಡ ನಿಮ್ಮ ಈ ಒಳ್ಳೆಯ ಕಾರ್ಯದಲ್ಲಿ ಜೊತೆಗೆ ಇರ್ತೇನೆ ಅಂತ ಶುಭ ಹಾರೈಸಿದರು.
ಆಗ ನಾವು ಸಾಮಾನ್ಯವಾಗಿ ಚಾರ್ಜ್ ಮಾಡ್ತೇವೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಾಮಿನಲ್ ಚಾರ್ಜ್ ಆದರೂ ಮಾಡ್ತೀವಿ. ಆಗ ಅವರು, ನಾವು ಈ ಕಾರ್ಯಕ್ರಮಗಳು ಬಹಳ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋ ಉದ್ದೇಶದಿಂದ ಈ ಒಂದು ಒಕ್ಕೂಟನ ಸ್ಥಾಪನೆ ಮಾಡಿದ್ವಿ. ನಾವೊಂದು ಸಹಾಯ ಮಾಡೋ ಉದ್ದೇಶದಿಂದ ಕಾರ್ಯಕ್ರಮವನ್ನು ನೀವು ಉಚಿತವಾಗಿ ಕೊಡಬೇಕು. ಅದು ವಿಶೇಷವಾಗಿ ಭಾನುವಾರ. ನಮಗೆ ಸಾಮಾನ್ಯವಾಗಿ ಕಾರ್ಯಕ್ರಮಗಳು ಭಾನುವಾರ ಬರ್ತವೆ. ಇಲ್ಲಿ ಸ್ವಲ್ಪ ಈಗಾಗಲೇ ನಾವು ಈ ಭವನವನ್ನು ಕಟ್ಟಲಿಕ್ಕೆ ಸಾಲ ಕೂಡ ಮಾಡಿದ್ವಿ. ಅದರಿಂದ ಬಿಟ್ಕೊಡೋ ಕಷ್ಟ ಅಂತ ಹೇಳಿದಾಗ, ಇಂಥ ಒಂದು ಕಾರ್ಯಕ್ರಮ ಅಂತಂದಾಗ ಅಂಬೇಡ್ಕರ್ ಹೆಸರು ಇಟ್ಕೊಂಡು ಅಂಬೇಡ್ಕರ್ ಭವನನ ಇಂಥ ಕಾರ್ಯಕ್ರಮಕ್ಕೆ ನಾನು ಕೊಡದೆ ಹೋದರೆ ಅದು ಸಾರ್ಥಕ ಆಗಲ್ಲ ಅಂತ ಅನ್ಕೊಂಡು ಜನ ಇದ್ದಾರೆ ಅಂತ ತಿಳ್ಕೊಂಡು, ಕೇವಲ 170, 180 ಅಲ್ಲ, 1800, 17,000ಕ್ಕೆ ಮುಟ್ಲಿ. ಇಂಥ ಒಂದು ಸಂಸ್ಥೆ ದೊಡ್ಡ ಮಟ್ಟಕ್ಕೆ ಬೆಳೆದ್ರೆ ಅವರಿಗೆ ನೆರವಾಗ್ತದೆ. ಇವತ್ತು ನಾವು ಕೂಡ ನೋಡ್ತೇವೆ, ಬಹಳ ಪಾಪಗಳು ಕೇಳಿದ್ರೆ ನಾವು ನಮ್ಮ ಎಮ್ಮಿ ಮಾಮೂಲಿ ನಾವು ಮನೆಯಲ್ಲೂ ಕೂಡ ಮನೆ ಕೂಡ ಕಟ್ಕೊಡ್ತೀವಿ ಅಂತ ಕೂಡ ಹೇಳಿದ್ರು ಹೋದ ಸಂದರ್ಭದಲ್ಲಿ. ನನಗೆ ಬಹಳ ಸಂತೋಷ ಆಯಿತು. ನಾನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಗ್ರೂಪಲ್ಲಿ ಭಾಗಿಯಾಗ್ತೀನಿ ಅಂತ ಅವತ್ತು ನಾನು ಎಮ್ಮಿ ಮಾಮೂಲು ಹೇಳಿದ್ದೆ. ನಾನು ಕೂಡ ಈ ಒಂದು ಸಂಸ್ಥೆಯಲ್ಲಿ ಒಬ್ಬ ಸದಸ್ಯನಾಗಿ ಇರಲಿ ಕೂಡ ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ನಾನು ಕೂಡ ನಿಮ್ಮೊಂದಿಗೆ ಸಾಧ್ಯವಾದ ಮಟ್ಟಿಗೆ ಇಂಥ ಅಗತ್ಯ ಇರೋರಿಗೆ ಸಹಾಯ ಮಾಡುವಂತ ಹೇಳ್ತಾ ನಮ್ಗೆಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತೇನೆ.
ಸರಿ, ಎಲ್ಲರೂ ಬೆಳಗಿನ ಜಾವ ಬಂದ್ಬಿಟ್ರು. ನೋಡಿದ್ರೆ ಊಟ, ಬುತ್ತಿ, ನೀರು ಎಲ್ಲ ತೆಕ್ಕೊಂಡು ಬಂದಿದ್ದಾರೆ. ಬಂದು ನಿಂತು ಓಟಕ್ಕೆ ರೆಡಿ ಇದ್ದಾರೆ. Animal mark 1 2 3 ಓಡಕ್ಕೆ ಶುರು. ಏನ್ ನೀವು ಓಡ್ತಾ ಇರೋದು? ಭೂಮಿಗಾಗಿ. ಓಡಿದ್ರು ಓಡಿದ್ರು ಓಡಿದ್ರು. ಊಟ ತಿಂಡಿ ಸಮಯ ಆಯ್ತು. ತಿಂಡಿ ಬಿಚ್ಕೊಂಡು ಕೂತ್ಕೊಂಡ್ರು. ಒಬ್ಬ ಕೂತ್ಕೊಂಡ. ಕೂತ್ಕೊಂಡು ಏನ್ ಮಾಡ್ತಾರೆ? ಪಕ್ಕದಲ್ಲಿ ಓಡ್ತಾ ಇದ್ದಾರೆ ಎಲ್ಲರೂ. ಇವ ಅನ್ಕೊಂಡ, ನಾನು ತಿಂಡಿ ತಿಂತ ಕೂತ್ಬಿಟ್ರೆ ಅವ್ರು ಅಷ್ಟು ದೂರ ಓಡ್ಬಿಡ್ತಾರೆ, ಭೂಮಿ ಅವ್ರಿಗೆ ಜಾಸ್ತಿ ಸಿಕ್ಬಿಡುತ್ತೆ. ಬಿಟ್ ಮುಚ್ಚಿಟ್ಟ, ಓಡಕ್ ಶುರು ಮಾಡ್ದ. ಓಡ್ದ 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 ಮಧ್ಯಾಹ್ನ ಆಯ್ತು. ಊಟಕ್ಕೆ ಅಂತ ಊಟದ ಬುತ್ತಿ ಬಿಚ್ಕೊಂಡು ಕೂತ್ಕೊಂತಾರೆ. ಮತ್ತು ಓಡ್ತಾ ಇದ್ದಾರೆ. ಇವ್ರಿಗೆ ಅನಿಸ್ತು, ಊಟ ಮಾಡ್ತಾ ಕೂತ್ರೆ ಭೂಮಿ ಸಿಕ್ಕಲ್ಲ. ಮತ್ತೆ ಓಡು ಓಡಿ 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 ಸೂರ್ಯಾಸ್ತಮಾನದ ಟೈಮ್ ಕೊಟ್ಟಿದ್ರು 6 ಗಂಟೆ. 6 ಗಂಟೆ ಹೊತ್ತಿಗೆ ಓಡಿ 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 ಎಲ್ಲರೂ ಕೂಡ ದಪ್ಪಂತ ಬಿದ್ರು. ಬಿದ್ದು ಅವ್ರ ಕೈ ಹೆಂಗಿದೆ? ಅವ್ರ ಕೈ ಹಿಂದಕ್ಕಿಲ್ಲ, ಅವ್ರ ಕೈ ಒಂದು ಬಾರ ಮುಂದಕ್ಕಿದೆ. ಯಾಕೆಂದ್ರೆ ಆ ಒಂದು ಬಾರಿನ ಜಾಗ ನಮಗೆ ಕೊಡ್ತಾನೆ ರಾಜ ಅಂತೇಳಿ. ಆದ್ರೆ ಅವ್ರು ಯಾರ ದೇಹದಲ್ಲೂ ಕೂಡ ಏನಿರಲಿಲ್ಲ, ಪ್ರಾಣ ಪಕ್ಷಿ ಇರಲಿಲ್ಲ. ನಾವ್ ಎಲ್ಲಿ ಓಡ್ತಾ ಇದ್ದೀವಿ? ಸಂಪತ್ತು, ಅಧಿಕಾರ, ಆಸ್ತಿ ಇವುಗಳ ಹಿಂದೆ ನಾಗಾಲೋಕದಿಂದ ಓಡ್ತಾ ಇದ್ದೇವೆ. ಆದ್ರೆ ಇವತ್ತಿಗಿರುವ ಸಂತೋಷವನ್ನ ನೋಡಿ, ಅವ್ರು ಬುತ್ತಿ ತಂದಿದ್ರು, ಊಟ ಮಾಡಿಲ್ಲ. ಬೆಳಿಗ್ಗೆ ತಿಂಡಿ ಮಾಡಲಿಲ್ಲ, ಮಧ್ಯಾಹ್ನ ಊಟ ಮಾಡಲಿಲ್ಲ, ನೀರು ಕುಡಿಲಿಲ್ಲ. ಆ ಸುಸ್ತಲ್ಲಿ ಅವ್ರ ಪ್ರಾಣ ಬಿಟ್ಟರು. ಇದು ಒಂದು ಸಣ್ಣ ಕಥೆ ಇರ್ಬೋದು. ನಮ್ಗೆ ಏನ್ ಸೂಚಿಸುತ್ತೆ ಅಂದ್ರೆ, ನಾವೆಲ್ಲರೂ ಕೂಡ ಈ ಅಧಿಕಾರದಿಂದ ಓಡ್ತಾ ಇದ್ದೀವಿ, ಆಸ್ತಿಯಿಂದ ಓಡ್ತಾ ಇದ್ದೀವಿ, ಎಲ್ಲವನ್ನ ಬಿಟ್ಟು ಹೋಗ್ತಾ ಇದ್ದೇವೆ. ಆದ್ರೆ ಇವತ್ತಿನ ಸುಖವನ್ನ ನಾವು ಅನುಭವಿಸ್ಬೇಕಾಗತ್ತೆ. ನಮ್ಮ ಹತ್ರ ಇರುವಂತಹ ಒಂದು ಸಹಾಯವನ್ನ ಬೇರೆಯವರಿಗೆ ಸಹಾಯ ಹಸ್ತವನ್ನ ಚಾಚಬೇಕಾಗತ್ತೆ. ಆ ದೃಷ್ಟಿಯಿಂದ ಇದೊಂದು ವಾಟ್ಸಪ್ ಗ್ರೂಪ್ ಬಹಳ ಅತ್ಯುತ್ತಮವಾದಂತಹ ಒಂದು ಕಾರ್ಯಕ್ರಮವನ್ನ ಒಂದು ಮಾಡ್ತಾ, ಇಲ್ಲಿ ನಾನು ಬಡವರು ಅಂತ ಹೇಳೋದು, ಅವಶ್ಯಕತೆ ಇರೋರು, ಆ ಅವಶ್ಯಕತೆ ಇರೋರನ್ನ ಗುರುತಿಸಿ ಆ ಈ ಒಂದು ಸವಲತ್ತುಗಳ ವಿತರಣಾ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ.
ಸದಸ್ಯನಾಗಿರೋದಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಸುಮಾರು 6 ತಿಂಗಳಿಂದ ನಾನು ಈ ಒಕ್ಕೂಟದ ಸದಸ್ಯನಾಗಿದ್ದೇನೆ. ಇಂಥ ಒಂದು ಸುಂದರ ಕಾರ್ಯಕ್ರಮವನ್ನು ಆಯೋಜಿಸಲು ಕೇವಲ ಹಣದಿಂದ, ಶ್ರೀಮಂತಿಕೆಯಿಂದ ಸಾಧ್ಯವಿಲ್ಲ. ಹೃದಯ ಶ್ರೀಮಂತಿಕೆ ಅನ್ನೋದು ಬೇಕು. ನಮ್ಮೆಲ್ಲ ಪ್ರತಿನಿಧಿಗಳಿಗೆ ಆ ಹೃದಯ ಶ್ರೀಮಂತಿಕೆ ಇದೆ. ಇದಕ್ಕೆಲ್ಲ ನಾನು ಚಿರಋಣಿಯಾಗಿ ಇದ್ದೇನೆ. ಸುಮಾರು ನಮ್ಮ ಒಕ್ಕೂಟದಲ್ಲಿ 180 ಸದಸ್ಯರುಗಳಿದ್ದು, ಈ ಎಲ್ಲ ಸದಸ್ಯರುಗಳು ಕೈ ಜೋಡಿಸಿದರೆ ಮುಂದೊಂದು ದಿನ ಇಂಥ ನೂರಾರು ಕಾರುಣ್ಯ ಕಾರ್ಯಕ್ರಮಗಳನ್ನು ಆಯೋಜಿಸಬಹುದು ಹಾಗೂ ಜಿಲ್ಲಾ ಮಟ್ಟದಲ್ಲೂ, ಸಾರಿ, ರಾಜ್ಯ ಮಟ್ಟದಲ್ಲೂ ಕೂಡ ಇಂಥ ಕಾರ್ಯಕ್ರಮವನ್ನು ಆಯೋಜಿಸಬಹುದು ಅಂತ ನನ್ನ ಅನಿಸಿಕೆ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಒಕ್ಕೂಟದ ಮೇಲೆ ಇರಲಿ, ನಮ್ಮ ಒಕ್ಕೂಟವು ಇನ್ನೂ ಹೆಸರು ಗಳಿಸಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸುಮಾರು 37 ಫಲಾನುಭವಿಗಳಿಗೆ 1,80,000ದ ಸಹಾಯ ಮಾಡಲಾಯಿತು. ಆಹಾರ ಕಿಟ್, ಅನಾರೋಗ್ಯ ಚಿಕಿತ್ಸೆಗೆ ಸಹಾಯ ಜೊತೆಗೆ ಶಿಕ್ಷಣಕ್ಕೆ ಆರ್ಥಿಕ ಸಹಾಯ ಮಾಡಲಾಯಿತು. ಈ ಸಂದರ್ಭ ಒಕ್ಕೂಟದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಮೊಹಮ್ಮದ್ ಹನೀಫ್, ಸೋನಾ.
ವಕ್ತಾರರು ಹಾಗೆ ನಮ್ಮ ಒಕ್ಕೂಟಕ್ಕಾಗಿ ಸದಾ ಶ್ರಮಿಸುತ್ತಿರುವವರು. ಅನಾರೋಗ್ಯ ಸಾಕಾರಗೊಳ್ಳುತ್ತಿದೆ. ಆಹಾರ, ಆರೋಗ್ಯ ಹಾಗೂ ಶಿಕ್ಷಣ ರಂಗದಲ್ಲಿ ಭವನ.
ಒಂದು ನಿಮಿಷ.